ಅನ್ಯ ದೇವರುಗಳ ಬಗ್ಗೆ ಇರುವ ದ್ವೇಷದ ಭಾವನೆ, ಅನ್ಯ ಧರ್ಮದ ಬಗ್ಗೆ ಇರುವಂತ ದ್ವೇಷದ ಭಾವನೆ, ಅದನ್ನು ತೆಗೆದು ಹಾಕ್ಸಿ ನೀವು. ನೀವು ಅಲ್ಲೇನು ಮಾಡಲೇಬೇಡಿ, ಅಲ್ಲೇನು ಮಾಡಬೇಡಿ ನೀವು, ಅದನ್ನು ತೆಗೆಸಾಕಿ ಸಾಕು. ಕಾಫಿರ್ ಅಂದ್ರೆ ಯಾರು, ಏನ್ ಹೇಳುತ್ತೆ ಕುರಾನ್ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲಿ. ಅಲ್ಲಾನನ್ನ ಹೊರತುಪಡಿಸಿ ಉಳಿದ ದೇವರ ಬಗ್ಗೆ ಕುರಾನ್ ಏನ್ ಹೇಳುತ್ತೆ ಅದು ಸ್ವಲ್ಪ ಬೆಳಕು ಚೆಲ್ಲಿ. ಅದನ್ನು ಬದಲಾಯಿಸ್ತಾ ಇದ್ರೆ ದ್ವೇಷ ಹೆಂಗ್ ದೂರ ಆಗುತ್ತೆ? ನೋಡಿ, ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀನಿ. ನನ್ನ ಧರ್ಮ ಹೇಳುತ್ತೆ ದೇವನೊಬ್ಬ ನಾಮ ಹಲವು. ನನಗೆ ಅಲ್ಲ ಹೆಚ್ಚಾಗದೇ ಇಲ್ಲ, ಅಲ್ಲನೂ ದೇವರು ಅಂತ ಒಪ್ಕೊಳ್ತೀನಿ. ಕುರಾನ್ ಅದನ್ನು ಹೇಳುತ್ತಾ ದೇವನೊಬ್ಬ ನಾಮ ಹಲವು ಅಂತೇಳಿ? ಉಳಿದ ದೇವರ ಬಗ್ಗೆ ಸಹಿಷ್ಣುತೆ ಇದೆಯಾ? ಸಮಭಾವ ಇದೆಯಾ? ಆ ಸಮಭಾವ ತಂದುಬಿಟ್ರೆ ಬರೀ ಭಾರತದಲ್ಲ, ಜಗತ್ತಿನಲ್ಲೇ ಭಯೋತ್ಪಾದನೆ ಕೊನೆ ಆಗುತ್ತೆ. ನಿಮಗೆ ನಿಜವಾಗ್ಲೂ ಭಯೋತ್ಪಾದನೆ ದೂರ ಆಗಬೇಕು ಅಂತಿದ್ರೆ ಮತೀಯ ದ್ವೇಷ, ಧರ್ಮದ್ವೇಷ ಇರುವಂಥದನ್ನ ದೂರ ಮಾಡೋದಕ್ಕೆ ಧ್ವನಿ ಎತ್ತಿ, ಆಗ ನೀವು ನಿಜವಾದ ಮಾನವತಾವಾದಿ ಆಗ್ತೀರಿ. ಧರ್ಮದ್ವೇಷವನ್ನ ಮದ್ರಸಾಗಳಲ್ಲಿ ಕಲಿಸ್ಕೊಡ್ತಾ ನಾವು ಭಯೋತ್ಪಾದಕರು ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರೆ ಭಯೋತ್ಪಾದಕರು ತಯಾರಿ ಆಗ್ತಾ ಇದ್ದಾರೆ? ಯಾರು ತಯಾರು ಮಾಡ್ತಿದ್ದಾರೆ? ಯಾತಕ್ಕಾಗಿ ತಯಾರು ಮಾಡ್ತಿದ್ದಾರೆ? What is the meaning of jihad? Jihad ಅರ್ಥ ಏನು? ಯಾರ ವಿರುದ್ಧ ಜೆಹಾದ್? ಇದು ಈ ದ್ವೇಷ ಇದೆಯಲ್ಲ, ಅದನ್ನು ಕೊನೆಗಾಣಿಸೋದಕ್ಕೆ ಬೇಕಾದ ಪ್ರಯತ್ನ ಮಾಡಿದ್ರೆ ಅದು ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಆಗುತ್ತೆ. ಆ ಪ್ರಯತ್ನ ಮಾಡಿ ಹೊರಗಾಕಿ ಇಲ್ಲಿರುವ ಪಾಕಿಸ್ತಾನದವ್ರನ್ನ, ಬಾಂಗ್ಲಾದೇಶದವ್ರನ್ನ, ಅದು ನಿಮ್ಮ ಸರ್ಕಾರದ ಕರ್ತವ್ಯ. ಎಚ್ಚರ ವಹಿಸಬೇಕು. ನಾನು ಹೇಳಿದ ರೀತಿಯಲ್ಲಿ ನನಗೆ ಹೊರಗಿನ ಶತ್ರುಗಳ ಬಗ್ಗೆ ನನಗೇನು ಭಯ ಇಲ್ಲ. ನಮ್ಮ ಸೈನ್ಯ 62ರ ಯುದ್ಧ ಹೊರತುಪಡಿಸಿ ಇನ್ನೆಲ್ಲ ಸಂದರ್ಭಗಳಲ್ಲಿ ತನ್ನ ಸಾಮರ್ಥ್ಯ ಏನು ಅಂತ ತೋರಿಸಿದೆ. 62ರಲ್ಲಿ ಅವತ್ತಿನ ಪ್ರಧಾನಮಂತ್ರಿಗಳು, ಅವತ್ತಿನ ರಕ್ಷಣಾ ಸಚಿವರ ಮೂರ್ಖತನದಿಂದಾಗಿ ನಾವು ಭಾರತದ ಭೂಭಾಗವನ್ನು ಕಳ್ಕೊಂಡ್ವಿ, ಸೋಲನ್ನು ಅನುಭವಿಸಬೇಕಾಯ್ತು. ಸೈನಿಕರ ಸಾಮರ್ಥ್ಯದಿಂದ ಅಲ್ಲ, ಮೂರ್ಖತನದಿಂದ. ಯುದ್ಧಕ್ಕೆ ಸಿದ್ಧತೆಯನ್ನೇ ಮಾಡದೆ ಹಿಂದಿ ಚೀನಿ ಬಾಯಿ ಬಾಯಿ ಅಂತ ಹೇಳ್ಕೊಳ್ತಾ ಅವರಿಗೆ ಬೂಟ್ಸೇ ಕೊಡದೆ, ಗನ್ನೇ ಕೊಡದೆ, ಮದ್ದುಗುಂಡುಗಳೇ ಸರಬರಾಜು ಮಾಡದೆ, ಆಹಾರವನ್ನೇ ಸರಬರಾಜು ಮಾಡದೆ, ಸೈನಿಕರ ಬಲಿ ತಗೊಂಡಿದ್ದು ಮಾತ್ರ ಅಲ್ಲ, 48,000 ಚದರ ಮೈಲಿ ಜಾಗವನ್ನು ಚೈನಾಕ್ಕೆ ಕಬ್ಜಾ ಮಾಡ್ಕೊಳ್ಳೋಕೆ ಬಿಟ್ಕೊಟ್ಬಿಟ್ರು. ಅದು ಬಿಟ್ಟರೆ 48ರ ಯುದ್ಧ, 65ರ ಯುದ್ಧ, 71ರ ಯುದ್ಧ, ಈ ಕಾರ್ಗಿಲ್ ಯುದ್ಧ, ಈ ಎಲ್ಲ ಸಂದರ್ಭಗಳಲ್ಲಿ ಸೈನ್ಯ ತನ್ನ ಸಾಮರ್ಥ್ಯ ಏನು ಅಂತ ತೋರಿಸಿದೆ. ಆದರೆ ಅಪಾಯ ಇರೋದು ಒಳಗಿನ ದ್ರೋಹಿಗಳು. ಆ ಒಳಗಿನ ದ್ರೋಹಿಗಳ ಬಗ್ಗೆ ಕಟ್ಟೆಚ್ಚರ ವಹಿಸಬೇಕು. ಮಾಕ್ ಡ್ರಿಲ್ಲು, ಒಳಗಿನ ದ್ರೋಹಿಗಳ ಚಲನವಲನಗಳ ಬಗ್ಗೆ ಗಮನ ಹರಿಸಿ ಸಂಶಯಾಸ್ಪದವಾಗಿ ನಡ್ಕೊಳ್ತಕ್ಕಂಥ, ದೇಶದ್ರೋಹದ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಕ್ಕಂಥವರ ಬಗ್ಗೆ ಎಚ್ಚರ ವಹಿಸಿ ಮಾಹಿತಿ ಕೊಡುವ ರೀತಿಯಲ್ಲಿ ನಾಗರಿಕರನ್ನ ಸಿದ್ಧಪಡಿಸಬೇಕಾದ ಅವಶ್ಯಕತೆ ಇದೆ. ಇದೇ ಸಂದರ್ಭದಲ್ಲಿ ಭಾಷೆ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ಜಗಳ ಹಚ್ಚುವ ದ್ರೋಹಿಗಳ ವಿರುದ್ಧ ಎಚ್ಚರ ವಹಿಸಬೇಕಾದ ಅವಶ್ಯಕತೆ ಇದೆ. ಹಾಗೆ ಎಚ್ಚರ ವಹಿಸಿದ್ರೆ ನಮ್ಮ ಸೈನಿಕರು ಈ ಯುದ್ಧವನ್ನು ಗೆದ್ದುಕೊಡ್ತಾರೆ. ಯಾವತ್ತು ಯುದ್ಧ ನಡೆದ್ರು ನಮ್ಮ ಸೈನಿಕರು ಗೆದ್ದುಕೊಡ್ತಾರೆ. ಸೋತ್ರೆ ಈ ದ್ರೋಹಿಗಳು ಕಾರಣ ಆಗ್ತಾರೆ. ಹಾಗಾಗಿ ದ್ರೋಹಿಗಳನ್ನು ಮಟ್ಟ ಹಾಕಿದ್ರೆ 100ಕ್ಕೆ 100 ವಿಜಯ ನಿಶ್ಚಿತ. ನೋಡಿ, ಕೇಸು ಸಿಟಿ ರವಿ ವರ್ಸಸ್ ಅಲ್ಲ, case legislative versus executive, legislative versus judiciary. ನನಗಾಗಿದ್ದು ಊರಿಗೆಲ್ಲ ಆಗತ್ತೆ. ಸಿಟಿ ರವಿ ವಿಷಯದಲ್ಲಿ ಪೊಲೀಸು ಸದನದ ಒಳಗಡೆ ನಡೆಯುವ ಘಟನೆಗಳಿಗೆ ಸಂಬಂಧಪಟ್ಟಂತೆ ಆಕ್ಷನ್ ತಗೋಬಹುದು ಅಂದ್ರೆ, ನಾಳೆ ಇನ್ನೊಬ್ರು ಕಂಪ್ಲೇಂಟ್ ಕೊಟ್ಟರು ಅದೇ ಆಕ್ಷನ್ ಆಗುತ್ತೆ, ದೇಶಕ್ಕಾಗತ್ತೆ. ನನಗೇನಾಗುತ್ತೆ ಅದು ಎಲ್ರಿಗೂ ಆಗುತ್ತೆ. ಹಾಗೆ ನಾನು ಒಂದು ದೂರು ಕೊಟ್ಟಿದ್ದೀನಲ್ಲ, ಆ ದೂರನ್ನು ರಿಜಿಸ್ಟರ್ ಮಾಡಿ ನನಗೆ ಮಾಡಿದ ರೀತಿಯಲ್ಲೇ ಅವ್ರನ್ನೂ ಅರೆಸ್ಟ್ ಮಾಡಿ ಆಕ್ಷನ್ ಮಾಡಲಿ. ಆದರೆ ನನ್ನ ವಿಷಯದಲ್ಲಿ ಈ ಸರ್ಕಾರ ಪ್ರಾಮಾಣಿಕತೆಯಿಂದ ವರ್ತಿಸಿಲ್ಲ, ಪಾರದರ್ಶಕವಾಗಿ ವರ್ತಿಸಿಲ್ಲ. ಇದು ನನ್ನ ಕೇಸ್, ಒಬ್ಬನ ಕೇಸ್ ಅಲ್ಲ, ಶಾಸಕಾಂಗದ ಪ್ರಶ್ನೆ. ಶಾಸಕಾಂಗದ ಪ್ರಶ್ನೆ, ಅದಕ್ಕೆ ಸಭಾಪತಿಗಳೇ ಸೂಕ್ತ ನಿರ್ಣಯ ತಗೊಳ್ಬೇಕು. I have ready to face enquiry. ನಾನು ರೆಡಿ ಇದ್ದೀನಿ, ಯಾವುದೇ ತನಿಖೆಗೆ ತಯಾರಿದ್ದೀನಿ, ಮತ್ತು ನ್ಯಾಯಾಲಯದ ತೀರ್ಪನ್ನು ಗೌರವಿಸ್ತೀನಿ. ಆದರೆ ಇಲ್ಲಿ ಬರೋ ಪ್ರಶ್ನೆ ಸಂವಿಧಾನ ಮುಖ್ಯನ ಅನ್ನೋದು. ಯಾರು ಎನ್ಕ್ವೈರಿ ಮಾಡಬೇಕು? ಸದನದ ಒಳಗೆ ನಡೆದ ಘಟನೆಗೆ ಸಭಾಪತಿಗಳು ಎನ್ಕ್ವೈರಿ ಮಾಡಬೇಕು ಅಥವಾ ಪೊಲೀಸ್ ಎನ್ಕ್ವೈರಿ ಮಾಡಬೇಕಾ? ಇದು ಇರೋ ಪ್ರಶ್ನೆ. ಅದಕ್ಕೆ ಸಂಬಂಧಪಟ್ಟಂತೆ ಸಭಾಪತಿಗಳೇ ಸೂಕ್ತ ನಿರ್ಣಯ ತಗೊಳ್ಬೇಕು. ಮತ್ತು ನಾನು ವ್ಯಕ್ತಿಗತವಾಗಿ ನನಗೇನು ಕೇಸ್ ಹೊಸ್ತಲ್ಲ, ಕೇಸಿಗೆ ಹೆದರಿ ಸಾರ್ವಜನಿಕ ಜೀವನ ಬಿಡೋನೂ ಅಲ್ಲ. ಕೇಸ್ನ ವ್ಯಕ್ತಿಗತ ನೆಲೆಯಲ್ಲಿ ಎದುರಿಸ್ತೀನಿ. ಶಾಸಕಾಂಗ ಸದನ, ಆ ಸದನದ ಬಗ್ಗೆ ನಿರ್ಣಯ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಅಧಿಕಾರ ಸಭಾಪತಿಗಳಿಗೆ, ಸ್ಪೀಕರ್ಗೆ.
ಎಲ್ಲ ಪರೀಕ್ಷೆನೂ ಸೋರಿಕೆ, ಸೋರಿಕೆ, ಸೋರಿಕೆ. ಇವರೆಲ್ಲ, ಈ ಜನ ಎಲ್ಲ ಪೆಹಲ್ಗಾಂವ್ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತಾರೆ. ಇವ್ರ ಯೋಗ್ಯತೆಗೆ ಒಂದು ಪರೀಕ್ಷೆನೂ ನೆಟ್ಟಗೆ ಮಾಡೋ ಯೋಗ್ಯತೆ ಇಲ್ಲ. ಒಂದು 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 ಗೆಜೆಟೆಡ್ ಪ್ರೊಫೆಷನರಿ ಹುದ್ದೆ ಪರೀಕ್ಷೆನೂ ಕೂಡ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ, ನಿಷ್ಪಕ್ಷಪಾತವಾಗಿ ನಡೆಸುವಂಥ ಯೋಗ್ಯತೆ ಇಲ್ಲ. ಇವರೆಲ್ಲ ಇಂಟರ್ನ್ಯಾಷನಲ್ ಬಗ್ಗೆ ಮಾತಾಡ್ತಾರೆ, ಇಂಟೆಲಿಜೆನ್ಸ್ ಫೇಲ್ಯೂರ್ ಬಗ್ಗೆ ಮಾತಾಡ್ತಾರೆ.